ಎಲ್ಲಿದೆ ಪ್ರಜು?
ನಾನೆಲ್ಲಿದ್ದೀನಿ ನನಗೆ ಗೊತ್ತಾಯ್ತಲ್ವಲ್ಲ ಎಲ್ಲಿದ್ದೀನಿ?
ಅಲ್ಲೇ ಅಲ್ಲೇ ಅಳ್ಳಾಡ್ತೀಯಾ? ಬತ್ತಲ್ಲ ಬತ್ತಲ್ಲ.
ನಮಸ್ತೆ ಎಲ್ಲರಿಗೂ. ಆಲ್ರೆಡಿ ನೀವು ತಮ್ನೈಲಲ್ಲಿ ಯಾವ ಗಾಡಿ ನಮ್ಮ ಜೊತೆ ಇವತ್ತು ಇದೆ ಅಂತ ನೀವು ನೋಡಿದ್ದೀರ. ಇವಾಗ ನಾನು ಆ ವಿಲ್ಲೀಸ್ ಶರ್ಟ್ ಹಾಕೊಂಡ್ಬಂದಿದ್ದೀನಿ, ಜೊತೆಗೆ ವಿಲ್ಲೀಸ್ ಒಂದು ಒಂದು ಸೈಡಲ್ಲಿದೆ ತೋರಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಎಮ್ ಎಮ್ ಫೈವ್ ಫಾರ್ಟಿ ಕೂಡ, ಫೈವ್ ಫಾರ್ಟಿನಾ ಇಲ್ಲ ಫೈವ್ ಫಿಫ್ಟಿ ಕೂಡ ನಮ್ಮ ಹತ್ರ ಇವತ್ತು ಇದೆ.
ಎಲ್ಲಿ ಗುಂಡಿಲಿ ಬಿದ್ದು ಅಣ್ಣ ಬಿದ್ದೋಗಿರೋದು. ಗುಂಡಿ ಅನ್ನಲ್ಲ, ಇದನ್ನ ಬಾವಿ ಅಂತಾರೆ. ಸೊ ಇಂಡಿಯನ್ ರೋಡ್ಸ್ಗೆ ಯಾರು ಕಾರ್ ಬೇಕು ಅಂತಂದ್ರೆ don't go for car. Indian roads meant for off road, so go for car.
ನಮ್ಮ ಗಾಡಿ ಇಲ್ಲಿ ನಿಂತಿದೆ, ವಿಲ್ಲೀಸ್ ಬಾಡಿ ಇಲ್ಲಿ ನಿಂತಿದೆ, Thar C R D ಇಲ್ಲಿ ನಿಂತಿದೆ. ಬಾಡಿ ನಿಮ್ಗೆ ಎಂಟೈರ್ಲಿ ಡಿಫ್ರೆನ್ಸ್ ಕಾಣುತ್ತೆ. ಈ ಬಾಡಿ ಆ್ಯಂಡ್ ಈ ಬಾಡಿ ಎರಡು ಸೇಮ್ ಕಾಣುತ್ತೆ. ಯಾಕೆ ಅಂತಂದರೆ ಈ ಗಾಡಿಯಿಂದನೇ ಈ ಗಾಡಿ ಬಂದಿದ್ದು, ಈ ಗಾಡಿ ಡಿಸೈನಿಂದನೇ ಈ ಗಾಡಿ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದು. ಸಿ ಆರ್ ಡಿ ಎಲ್ಲ ವೆಲ್ ನೋನ್ ಇಂಜಿನ್, ಅದರಲ್ಲೂ ಈ ಗಾಡಿ ಹಿಂದೆ ಡೋರ್ ಬಿದ್ದಿಲ್ಲ.
ಹ್ಮ್ ಬಿದ್ದಿಲ್ಲ, ಇರ್ಲಿ ಬಿಡಿ.
ನೋಡಲ್ಲ ಬಿದ್ದಿಲ್ಲ, ಇರ್ಲಿ ಬಿಡಿ ಅಂತೆ.
ಓಪನ್ ಆಗ್ಬಿಡ್ತದಾ?
ಸೌಂಡ್ ಬರಲ್ಲ ಒಳಗಡೆ, ಏನಕ್ಕೆ ಆ ಗಾಡಿಲಿ ನಾನು ಇವತ್ತು ಬಂದೆ ಅಂತಂದ್ರೆ, ಒಂದು ಅದರಲ್ಲಿರೋ ಫೀಲ್ ನನಗೆ ಯಾವ ಥರ ಕೊಡ್ತಾ ಇದೆ, ಇದರಲ್ಲಿರೋ ಫೀಲ್ ನನ್ಗೆ ಯಾವ ಥರ ಕೊಡ್ತಾ ಇದೆ ಅನ್ನೋದನ್ನ ನಾನು ಅದನ್ನು ಓಡಿಸ್ಕೊಂಬಂದ್ರೆ ಬ್ಯಾಕ್ ಟು ಬ್ಯಾಕ್ ಇದನ್ನು ಓಡಿಸಿದಾಗ ನನಗೆ ಗೊತ್ತಾಗುತ್ತೆ.
ಒಳಗಡೆ ಸೌಂಡ್ ಬರ್ತದೆ.
ಒಂದು ಸ್ವಲ್ಪ ಕಂಪೇರಬಲಿ ನಮ್ಮ ಜೀಪಿಗೆ ಅದ್ರಲ್ಲಿ ಹಿಂಗೆ ಮೇಲಿರ್ತೀವಿ, ಇದರಲ್ಲಿ ಫುಲ್ ಕೆಳಗಡೆ ಕೂತಿದ್ದೀವಿ.
ಇದ್ರಲ್ಲಿ ಫುಲ್ ನೆಲದಲ್ಲೇ ಇದೀವಿ.
ಆಮೇಲೆ ಗಾಡಿನೂ ಒಂದು ಸ್ವಲ್ಪ ನೆಲದಲ್ಲೇ ಇದೆ. ಇವತ್ತು ನಮ್ಮ ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡೋರ್ವರೆಗೂ, ವಯಸ್ಸಾದವ್ರವರೆಗೂ thar ಅನ್ನೋ ಹೆಸರು ಒಂದು ರಿಜಿಸ್ಟರ್ ಆಗ್ಬಿಟ್ಟಿದೆ ಮೈಂಡಲ್ಲಿ. ಅಷ್ಟು ಹೆಸರನ್ನ ಈ ಒಂದು ಐಕಾನಿಕ್ ನೇಮ್ ಅಂತಾನೆ ಹೇಳ್ಬೋದು ಮಹೇಂದ್ರದ್ದು, ಅದು ಮಾಡ್ಬಿಟ್ಟಿದೆ. ಏನಕ್ಕೆ ಇವತ್ತು ನೋಡಿ ಎಷ್ಟೋ ಜನಕ್ಕೆ M M five fifty five forty ಎಲ್ಲ ಅರ್ಥ ಆಗಲ್ಲ, ಸಿ ಜೆ ಗಿಜೆ ಏನೂ ಅರ್ಥ ಆಗಲ್ಲ, ವಿಲ್ಲೀಸ್ ಗಿಲ್ಲೀಸ್ ವಿಲ್ಲೀಸ್ ಅನ್ನೋದು ಒಂದು ಚೂರು ಚೂರು ಗೊತ್ತು, ಬಟ್ thar ಅನ್ನೋದು ಎಲ್ಲದಕ್ಕಿನ್ನ ಮುಂದುವರೆದು ಒಂದು ಹೆಸರನ್ನ ಮಾಡ್ಬಿಟ್ಟಿದೆ. ನೀವು ಯಾವುದೇ ಹಳೆ ಜೀಪ್ಗಳು ನೋಡಿದ್ರು ನಮ್ಮ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರು ಎಲ್ಲರನ್ನೂ thar ಅಂತಾನೆ ಇವತ್ತು ಅದನ್ನ ಕರೆಯೋದು. ಫೈವ್ ಫಾರ್ಟಿ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತರಿಂದ ಟೂ ತೌಸಂಡ್ಸಲ್ಲಿ ಬಂದಿದ್ದು. ಟೂ ತೌಸಂಡ್ ಟೆನ್ವರೆಗೂ ನಮಗೆ ಫೈವ್ ಫಾರ್ಟಿ ಫೈವ್ ಫಿಫ್ಟಿಗಳು ಕಾಣಕ್ಕೆ ಸಿಕ್ತು. ಅದಾದಮೇಲೆ ಥಾರ್ಗಳೇ. thar ಅಂತ ಯಾಕೆ ಹೆಸರಿಟ್ರು ಅಂತಂದರೆ, ಅದರಲ್ಲೂ thar ಡೆಸರ್ಟ್ ಇದೆಯಲ್ಲ, ಆ ಡೆಸರ್ಟ್ಗೆ ಹೋಲಿಕೆ ಮಾಡಿದ್ರು. ಏನಕ್ಕೆ ಹೋಲಿಕೆ ಮಾಡಿದ್ರು? ಇದು ಎಲ್ಲಿಗೆ ಬೇಕಾರ ಹೋಯ್ತದೆ ಅನ್ನೋದೊಂದು ಲೆಕ್ಕಾಚಾರದಲ್ಲಿ ಇದಕ್ಕೆ thar ಅನ್ನೋ ಒಂದು ಹೆಸರನ್ನ ತಂದು ಕೊಡ್ತಾರೆ.
ಹ್ಮ್ ಆ ಕಾರ್ನ
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಪ್ರತಿಯೊಂದು ಲಾಕ್ ಸಿಸ್ಟಮ್ ಆಗಲಿ ಪ್ರತಿಯೊಂದೂ ಸೇಮ್ ಟು ಸೇಮ್ ಇದೆ, ಸೇಮ್ ಟು ಸೇಮ್. ನೀವು ಫೈವ್ ಫಾರ್ಟಿ ಫೈವ್ ಫಿಫ್ಟಿ ನೋಡಿದ್ರೆ ನಿಮ್ಗೆ ಏನೂ ಡಿಫ್ರೆನ್ಸ್ ಅನ್ಸಲ್ಲ, ಡ್ಯಾಶ್ ಬೋರ್ಡ್ ಒಂದೇ ಮುಂದೆಗಡೆ ಡಿಫ್ರೆನ್ಸ್ ಅಂತ ನಿಮಗೆ ಅನ್ಸೋದು.
Wow,
C G C G wow ಅಂದ ತಕ್ಷಣ ನೀವು ನೋಡಿದ್ರೆ
ತಿರುಗಿಸಿದೀನಿ ತಿರುಗಿಸಿದೀನಿ.
ಸೇಮ್ ಈ ಗಾಡಿ ನೀವು ನಮ್ಮ ಗಾಡಿನ ಹೆಂಗೆ ನಾವು ಓಪನ್ ಮಾಡ್ತೀವಿ, ಹೆಂಗೆ ಬಾನೆಟ್ ಇದೆ, ಹೆಂಗೆ ಗಾಡಿ ಡಿಸೈನ್ ಇದೆ, ಪ್ರತಿಯೊಂದನ್ನು ಸೇಮೇ ಇದೆ. ಎಸ್, ಇದಕ್ಕೊಂದು ಎಕ್ಸ್ಟ್ರಾ ಒಳಗಿಂದ ಓಪನ್ ಮಾಡೋದಕ್ಕೆ ಕೊಟ್ಟಿದ್ದಾನೆ. ನಮ್ಮ ಎಮ್ ಎಮ್ ಫೈವ್ ಫಿಫ್ಟಿಲೆಲ್ಲ ಹೆಂಗೆ ಕೊಡ್ತಿದ್ದ ಅಂತಂದರೆ ಫೈವ್ ಫಿಫ್ಟಿ ಫೈವ್ ಫಾರ್ಟಿಲಿ ಇಲ್ಲೇ ಒಂದು ಹೋಲ್ ಕೊಟ್ಟಿರೋರು. ಹಿಂಗೆ ನಾರ್ಮಲ್ ಹಳೆಯ ಟೆಕ್ನಾಲಜಿ, ಕೈಯಲ್ಲಿ ಹಿಂಗೆ ಮ್ಯಾನ್ಯುಯಲ್ ಆಗಿ ಅಂದ್ಬಿಟ್ಟು ಎತ್ತುತ್ತಾ ಇದ್ವಿ. ಹಿಂಗೆ ನೋಡಿ ಎದ್ದೊಳ್ತದೆ. ಏನೇನು ಮಾಡಿದ್ದೀರಪ್ಪ ಇದ್ರದ್ದು?
Ambient light, seating, seat cover, flooring, ಆಮೇಲೆ ಹೊರಗಡೆ ಎಕ್ಸ್ಟೀರಿಯರ್ ಪಾಲಿಶ್ ಒಂದು ಮಾಡಿದೆ, ಸಣ್ಣ ಸಣ್ಣ ಪುಟ್ಟ ಪೇಂಟ್ ಕರೆಕ್ಷನ್ ಮಾಡಿದೆ.
ಹ್ಞೂ
ಒನ್ ವೀಲ್ ಕಸ್ಟಮ್ಸ್ ಅಲ್ಲಿ ಫ್ಲೋರಿಂಗು, ಸೀಟಿಂಗ್ ಎಲ್ಲ ಮಾಡ್ತೀರಾ?
ಹೌದು.
ನಾವು ಇದೇ ಹ್ಯಾಂಡಲ್ ಬಾರ್ನ ಈಗ ಹಾಕಿರೋದು, ಸಾರಿ ಹ್ಯಾಂಡಲ್ ಬಾರ್ ಅಂತೀನಿ ಅಬ್ಬಾ, ಸ್ಟೇರಿಂಗ್ ವೀಲು ಗಾಡೀಲಿ ಹೇಳಿ ಹೇಳಿ. ಸೊ ನಮ್ಮ ಕಾರಲ್ಲಿ ಕೂಡ ಇದೇ ಸ್ಟೇರಿಂಗ್ ವೀಲ್ ಇದೆ. ಎರಡು ಸಾವಿರದ ಚಿಲ್ಲರೆ ಏನಪ್ಪ ಇದು ನಾವು ಹಾಕ್ಸಿದಾಗ ತಗೊಂಡು ಹೊಸದನ್ನೇ ಹಾಕ್ಸಿದ್ದೀವಿ. ಇನ್ನು ಸ್ಪೀಡೋಮೀಟರ್ ಡಿಫ್ರೆನ್ಸ್ ಬರುತ್ತೆ, ಏನೇನು ಬರುತ್ತೆ. ಈ ಸೈಡಲ್ಲಿ ಆರ್ ಪಿ ಎಮ್ ಇದೆ ಏಯ್ಟ್ ತೌಸಂಡ್ವರೆಗೂ. ಈ ಕಡೆ one sixty kilometre per hour ಕೊಟ್ಟಿದ್ದಾನೆ. ಅಂತಂದರೆ ನೀವು ತಿಳ್ಕೊಬೇಕಾಗಿರೋದು ಇದು ಒನ್ ಫಾರ್ಟಿ ಅಷ್ಟೇ, ಅದ್ರ ಮೇಲೆ ಹೋಗೋಕ್ಕಾಗಲ್ಲ, ಜಿ ಹೋಗ್ಲೂಬಾರ್ದು ಜೀಪಲ್ಲಿ.
ಡಗ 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 ಡಗ.
ನನಗೆ ನನಗೆ ಒಂದು ಏನು ಮಿಸ್ ಔಟ್ ಆಗ್ತಾ ಇದೆ ಈ ಗಾಡಿಗೂ ನಮ್ಮ ಗಾಡಿಗೂ ಅಂತಂದ್ರೆ ಆ ರಾ ಜೀಪ್ ಫೀಲ್ ಇಲ್ಲ.
ಹಾ, ಯಾವ್ದೋ ಒಂದ್ ಕಾರಲ್ಲಿ ಕೂತಿರೋ ಫೀಲ್.
ಯಾವುದೋ ಒಂದು ಇದು two point five litre C R D diesel turbo engine. ಇದು ನಿಮಗೆ one nought five B H P almost. ನೀವು ಫೈವ್ ಫಾರ್ಟಿ ಎಲ್ಲ sixty five close, five fifty ಎಲ್ಲ ಸೆವೆಂಟಿ ಸೆವೆಂಟಿ ಫೈವ್ ಕ್ಲೋಸ್. ಇದು ಆಲ್ಮೋಸ್ಟ್ ಡಬಲ್ ಅಂತಲೇ ಹೇಳ್ಬೋದು. One nought five B H P, two forty seven newton metre torque ಇದರಲ್ಲಿ ನಿಮಗೆ ಸಿಗುತ್ತೆ. ಅದು ನೀವು ಹಳೇದನ್ನು ಕಂಪೇರ್ ಮಾಡ್ತೀನಿ ಅಂತಂದರೆ ಅದರಲ್ಲಿ ಸಮ್ವೇರ್ ಅರೌಂಡ್ ನೂರ ಹದಿಮೂರು ನೂರ ಹದಿನೈದು ನ್ಯೂಟನ್ ಮೀಟರ್ ಅಷ್ಟೇ ಸಿಗೋದು. ಸೊ ಇಂಜಿನ್ ವೈಸ್ ತುಂಬ ದೊಡ್ಡ ಇಂಜಿನ್ನು, ಈ ಜಾಗನೆಲ್ಲ ಫುಲ್ ಕವರ್ ಮಾಡ್ಕೊಂಡಿದೆ. ನೀವು ನೋಡಿದ್ರೆ ಡಿ ಐ ಪಿಜೋ ಆಗಲಿ ನಿಮ್ಗೆ ಆ ಥರ ಬರಲ್ಲ. ಈ ಕಡೆ ಫ್ಯೂಯಲ್ ಗೇಜು, ಆಮೇಲೆ ಟೆಂಪರೇಚರು, ಆಮೇಲೆ ಅಲ್ಲಿ ನಿಮಗೆ ಎಫ್ ಐದು ಇಂಜಿನ್ ಚೆಕ್ ಲೈಟ್ ಕಾಣಿಸ್ತಾ ಇದೆಯಾ? ಯಾವ ಕಾರಲ್ಲಿ ಇಂಜಿನ್ ಚೆಕ್ ಲೈಟು ನಿಮಗೆ ಕಾಣಿಸುತ್ತೆ ಆ ಕಾರಲ್ಲಿ ನಿಮಗೆ ಇ ಸಿ ಯು ಇದೆ ಅನ್ನೋದನ್ನು ಫಿಕ್ಸ್ ಮಾಡ್ಕೊಬಿಡಿ. ಬಿಗಿನರ್ ಟು ಜೀಪ್ಸ್ ಅನ್ನೋರ್ಗೆ ಕಾರ್ ಓಡಿಸ್ತಾ ಇದ್ದವನ್ಗೆ ಗಾಡಿ ಕೊಟ್ರೆ ಸ್ವಲ್ಪ ಖುಷಿ ಆಗೋಯ್ತಾನೆ,
ಹಾ, ಯಾಕಂದ್ರೆ ಇದು ಒಳಗಡೆಯಿಂದ ಕಾರೇ.
ಬಟ್ ಈಸಿಯಾಗಿ ಅವ್ರಿಗೆ ಅಡಾಪ್ಟ್ ಆಗಕ್ಕೆ ಈಸಿ ಆಗುತ್ತೆ.
ಹಾ,
ಬಟ್ ರಾ ಇರೋಂಥ ಜೀಪ್ಗಳೆಲ್ಲ ಇದೆಯಲ್ಲ, ಈಗ ನಾವೇ ವಾಪಸ್ ವಿಲ್ಲೀಸ್ ಕಡೆ ಹೋಗ್ತೀವಿ ಅಂತಂದ್ರೆ ನಮ್ಗೆ ಇನ್ನೂ ಒಂದು ಸ್ವಲ್ಪ ಟೈಟ್ ಅನ್ಸುತ್ತೆ ಪ್ರತಿಯೊಂದನ್ನು, ಕಂಪೇರ್ ಟು ನಾವೀಗ ಇಟ್ಕೊಂಡಿರೋ ಗಾಡಿಗಳು ನೋಡಿದ್ರೆ.
ಹ್ಮ್
ಈ ಹ್ಯಾಂಡ್ ಬ್ರೇಕು ನಮ್ಮ ಗಾಡೀಲಿ ಇಲ್ಲ. ಒಂದು ಹೇಳ್ತಾರೆ ಹಳೆ ಗಾಡಿಗಳಲ್ಲಿ ಹ್ಯಾಂಡ್ ಬ್ರೇಕ್ಗಳನ್ನೆಲ್ಲ ಹಾಕೊಂಡ್ರೆ ವೀಲ್ನ ಜಾಸ್ತಿ ನಿಲ್ಸಿದ್ರೆ ಅಥವಾ ಎಲ್ಲಾದರೂ ಸ್ಟೀಪಲ್ಲಿ ನಿಲ್ಸಿದ್ರೆ ಜಾಸ್ತಿ ಹೊತ್ತು ಜಾಮ್ ಆಗಿಬಿಡುತ್ತೆ ಅನ್ನೋ ಒಂದು ರೀಸನ್ನಿಂದ ಹಳೇ ಫೈವ್ ಫಾರ್ಟಿ ಫೈವ್ ಫಿಫ್ಟಿ ಆಗ ಇನ್ನೂ ಹಳೆ ಗಾಡಿಗಳಲ್ಲಿ ಈ ಹ್ಯಾಂಡ್ ಬ್ರೇಕ್ ಅನ್ನೋ ಒಂದು ಆಪ್ಷನ್ನ ನೀವು ನೋಡಿರೋಕ್ಕಾಗಲ್ಲ. ಕೆಲವ್ರು ಹಾಕ್ಸಿರ್ತಾರೆ, ಕೆಲವ್ದ್ರಲ್ಲಿ ಇರಲ್ಲ. ಇದರಲ್ಲಿ ನೀವು ನೋಡ್ತಾ ಇದ್ದೀರಾ ಫೈವ್ ಸ್ಪೀಡ್ ಗೇರ್ ಬಾಕ್ಸು ಸಿಗೋದು. ಆಮೇಲೆ ಪ್ಯಾಟ್ರನ್ನು ಫೋರ್ ಬೈ ಫೋರ್ದು ಡಿಫ್ರೆನ್ಸ್ ಇದೆ. ಗೇರ್ ಬಾಕ್ಸ್ ಅನ್ಕೊಂಡಂಗೆ ಅಷ್ಟು ನಮ್ಮದ್ರಲ್ಲೆಲ್ಲ ಹಾಕಿ ಎಳಿಬೇಕು, ಒಂದೊಂದ್ಸತಿ ಗೇರ್ಗಳೇ ಬೀಳಲ್ಲ.
ಹಾ,
ಆಮೇಲೆ ಆ ಗಾಡಿಗಳೆಲ್ಲ ಗೇರಲ್ಲೇ ನಿಂತ್ಕೊಂತವೆ, ಅದಕ್ಕೆ ಹ್ಯಾಂಡ್ ಬ್ರೇಕ್ ಬೇಕಾಗಿಲ್ಲ, ಯಾಕಂದ್ರೆ ಗೇರ್ ಬಾಕ್ಸ್ ಹೆವಿ ಇರುತ್ತೆ.
ಅದೊಂದು ಸೌಂಡು.
ಇದು light gear box, light movement ಇದೆ ಅಷ್ಟೇ.
ಹ್ಮ್ ಮೂಮೆಂಟ್.
ಶಿಫ್ಟಿಂಗ್ ಕೂಡ ಈಸಿ ಇದೆ. ಪ್ಯಾಟ್ರನ್ ಬಂದು ಫೋರ್ ಎಲ್, ಇದು ನ್ಯೂಟ್ರಲ್, ಇದು ಫೋರ್ ಎಚ್, ಇದು two H.
ಫೋರ್ ಎಲ್ ಹ್ಮ್ two H. ಈಗ ನಾರ್ಮಲ್
ಕಾನ್ಸೆಪ್ಟ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹಳೆದ್ರಲ್ಲಿ ನೋಡ್ಕೋಬೋದು.
ನಾರ್ಮಲ್ ಆಗಿ ಟೂ ಎಚ್ ಎಲ್ಲ ಇರ್ತದೆ,
ಈಗ ಟು ಇದಕ್ಕೆಲ್ಲ ಟೂ ಎಚ್ ಬೇಜಾನು, ಅಕಸ್ಮಾತ್ ಬೇಕಂದ್ರೆ ಫೋರ್ ಎಚ್.
ಫೋರ್ ಎಚ್.
ನಾವೀಗ ಫೋರ್ ಎಲ್ಲಿಗೆ ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ, ಇಲ್ಲಿ ತೋರಿಸಿ, ಫೋರ್ ಎಲ್ಲಿಗೆ ಬಂದ ತಕ್ಷಣ ಇಲ್ಲಿ ನೋಡ್ತಾ ಇರೋದು, ಇಲ್ಲಿ ಇದೊಂದು ಸಿಂಬಲ್ ಆನ್ ಆಗುತ್ತೆ, ಫೋರ್ ವೀಲ್ ಡ್ರೈವ್ ಲೋ, ಇದು ಇದು ಇದೊಂದಾಗತ್ತೆ, ಇದು ಗೊತ್ತಾಗುತ್ತೆ ನಿಮ್ಗೆ ಫೋರ್ ಎಲ್ ಅಲ್ಲಿ ಇದೆ ಅಂತ. ಒಂದೇನ್ ಗೊತ್ತಾ, ಈ ಆಫ್ ರೋಡಿಂಗ್ ಅಲ್ಲಿ ಇಂಜಿನ್ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಬೀಳುತ್ತೆ.
ಹಾ,
ಪ್ರೆಷರ್ ಬಿದ್ದಾಗ ಇದು ಸಿ ಆರ್ ಡಿ ಅನ್ನೋ ಒಂದು ಇಂಜಿನ್ ಬೇಗನೆ ಓಪನ್ ಆಗೋ ಸಿಚುಯೇಷನ್ ಇರ್ತದೆ.
ರೈಟ್ ಅಲ್ಲಿ ರೈಟ್.
ಓಪನ್ ಆದ್ರೆ ಕಷ್ಟ ಇದೆ. ಡೈರೆಕ್ಟ್ ಆಗಿ ನೀವು M M five fifty five forty ಕೂರ್ಸೋಕ್ಕಾಗಲ್ಲ. ಮೌಂಟಿಂಗ್ಸು, ಇಂಜಿನ್ ಮೌಂಟಿಂಗ್ಸ್ ಎಲ್ಲ ಚೇಂಜಸ್ ಬರುತ್ತೆ. ಪಿಜೋ ಇದ್ದರೆ ನೀವು ಡಿ ಐನ ಈಸಿಯಾಗಿ ಕೂರಿಸ್ಕೋಬೋದು, ಮೌಂಟಿಂಗ್ಸ್ ಎಲ್ಲ ಸೇಮ್ ಬರುತ್ತೆ. ಅದಕ್ಕೇ ಎಷ್ಟೋ ಜನ ಇವತ್ತು ನಿಮಗೆ ಸಿ ಆರ್ ಡಿಗಳನ್ನ ಫೈವ್ ಫಾರ್ಟಿ ಫೈವ್ ಫಿಫ್ಟಿ ಒಳಗಡೆ ಅಷ್ಟು ಈಸಿಯಾಗಿ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಥಾರಲ್ಲಿ ಒಂದೇ ಇಂಜಿನ್ ಆಪ್ಷನ್ ಬರಲಿಲ್ಲ, ಥಾರಲ್ಲಿ ಎರಡು ಇಂಜಿನ್ ಆಪ್ಷನ್ ಬಂತು. ಏನಕ್ಕೆ? ಒಂದು, ಈ ಸಿ ಆರ್ ಡಿ ಇಂಜಿನ್ನ ಇಟ್ಕೊಂಡು ಅಷ್ಟು ಈಸಿಯಾಗಿ ಮೇಂಟೈನ್ ಮಾಡೋದಕ್ಕೆ ನಮ್ಮ ಈ ಕಾಫಿ ಅದು ಇದು ಬೆಳೆಗಾರರಿಗೆ ಅವರು ಅಲ್ಲಿ ಓಡಾಡೋದಕ್ಕೆ ಮಲೆನಾಡು ಸೈಡಲ್ಲಿ ಕಷ್ಟ ಆಗ್ತಾ ಇದ್ದಿದ್ದರಿಂದ ಒಂದು ಡಿ ಐ ಇಂಜಿನ್ ಆಪ್ಷನ್ ಆಗಿ ತರ್ತಾರೆ ಎರಡು ಸಾವಿರದ ಹನ್ನೆರಡರಲ್ಲಿ.
ಸೊ ನನ್ನ ಅನಿಸಿಕೆ ಹೇಳೋದೇನು ಅಂತಂದ್ರೆ, ಸಿ ಆರ್ ಡಿ thar ಬಂದು ಫೋರ್ ಇಂಟು ಫೋರ್ ಎಂಥೂಸಿಯಾಸ್ಟಿಕ್ಸ್ ಯಾರು ಇರ್ತಾರೆ, so they love it much.
ಹ್ಮ್
ಆದ್ರೆ ಡಿ ಇಂಜಿನ್ ಬಂದ್ಬಿಟ್ಟು ಯಾರು ತೋಟಕ್ಕೆ ಯೂಸ್ ಮಾಡ್ತಾರೆ, ಅದಾದ್ಮೇಲೆ ಕಾಫಿ ಮೂಟೆಗಳನ್ನ ಎತ್ಕೋಗೋದು ಟ್ರಾಲಿ ಹಾಕೊಂಡು, they prefer it more.
Basically ಏನು ಅಂತಂದ್ರೆ ಇದು ರೋಡ್ ಗಾಡಿ, ಅದು ಎವ್ರಿ ಡೇ off road ಗಾಡಿ.
ಹಾ, off road ಗಾಡಿ.
ಪವರ್ ವೈಸ್ ಎಲ್ಲ ನಿಮಗೆ ಆ ಡಿ ಐ ಇಂಜಿನಲ್ಲಿ ಎಲ್ಲ ಅರ್ಧಾನೆ almost one eighty two newton meter torque ಸಿಗುತ್ತೆ, ಒಂದು seventy five close to B H P. C R ಡಿಗಿನ್ನ D ಯಾಕೆ ಪ್ರಿಫರ್ ಮಾಡಿ ಡಿ ಐ ಯಾಕೆ ಪ್ರಿಫರ್ ಮಾಡಬೇಕು ಅಂತಂದರೆ, ಒಂದು ಮೇಂಟೆನೆನ್ಸ್ ಚೀಪರು, ಇಂಜಿನ್ ಕಾಂಪೊನೆಂಟ್ಸ್ ಎಲ್ಲ ಚೀಪರ್ ಆಗುತ್ತೆ.
ಹ್ಮ್
ಇನ್ನೊಂದು ಎಲೆಕ್ಟ್ರಾನಿಕ್ಸೇ ಇಲ್ಲ ಅದರಲ್ಲಿ.
ಹ್ಮ್
ಅದರಿಂದ ನೀವು ಹೆಂಗ್ ಬೇಕಾದ್ರೂ ಎಲ್ ಬೇಕಾದ್ರೂ ರಿಪೇರಿ ಮಾಡ್ತಾರೆ.
ಹಳೆ ಫೋರ್ not seven ಹಂಗೆ ಇಲ್ಲ, ಚಚ್ಚದೆ ಚಚ್ಚದು ಲೋಡ್ ಹಾಕೊಂಡು.
ಹಾ, ಈಗ ನಮ್ದು ಪಿಜೋ ಇಂಜಿನ್, ಅದಕ್ಕಿನ್ನ ಹಳೇದು. ಒಂದು ಮಜವಾಗಿ ಓಡ್ಸಕ್ ಒಂದು ಎ ಸಿ ಬರ್ತದೆ,
ಎ ಸಿ ಬರ್ತದೆ, ಅದರಲ್ಲಿ ಎ ಸಿ ಇಲ್ಲ.
ಎ ಸಿ ಇಲ್ಲ.
ಇದು ಒಂಥರ ಕಂಫರ್ಟಬಲ್ ಆಗಿ ಕುಷನ್ ಹಾಕೊಂಡು ಕೂತ್ಕೊಂಡಂಗೆ.
ಆಲ್ಮೋಸ್ಟ್ ಡಬಲ್ ಪವರ್ ಇದು ಸಿ ಆರ್ ಡಿ ಆಲ್ಮೋಸ್ಟ್.
ಹ್ಮ್
ಇದ್ರ ಜೊತೆಗೆ ಆ ಡಿ ಐಗಳೆಲ್ಲ ನೀವು ಜಾಸ್ತಿ ನಮ್ಮ ಚಿಕ್ಕಮಗಳೂರು ಆ ಕಡೆ ಈ ಕಡೆ ಸೈಡಲ್ಲಿ ವೆಹಿಕಲ್ಸ್ನ ಜಾಸ್ತಿ ನೋಡ್ತೀರಾ. ಡೈಲಿ ಬಳಸೋವಂಥ, ಆಫ್ ರೋಡಲ್ಲಿ ಬಳಸುವಂಥ ವೆಹಿಕಲ್ ಆಗುತ್ತೆ ಅದು. ಯಾಕೆ ಅಂತಂದ್ರೆ ಹೇಗೆ ನಾನು ಹೇಳಿದೆ, ಮೇಂಟೆನೆನ್ಸ್ is cheaper, mileage ಎಲ್ಲ ಆಲ್ಮೋಸ್ಟ್ ಸೇಮ್ ಬರುತ್ತೆ. ಡೈರೆಕ್ಟ್ ಇಂಜೆಕ್ಷನ್ಗೂ ಇದಕ್ಕೂ ಇನ್ನೇನು ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ, ಒಂದು ಇ ಸಿ ಯು ಇದರಲ್ಲೇ ಆ್ಯಡ್ ಆಗುತ್ತೆ.
ಹ್ಮ್
ಇ ಸಿ you add ಆದ ತಕ್ಷಣ ಏನು ನಿಮಗೆ ಫ್ಯೂಯಲ್ ಇಂಜೆಕ್ಟ್ ಮಾಡೋದಾಗ್ಲಿ ಅದೆಲ್ಲಾನು ಎಲೆಕ್ಟ್ರಾನಿಕಲಿ ಅದು ನೋಡ್ಕೋತಾ ಇರ್ತದೆ, Control ಮಾಡ್ತಾ ಇರುತ್ತೆ.
Controlled unit.
ಇದು ಡೈರೆಕ್ಟ್ ಇಂಜೆಕ್ಷನ್ನು ವಿತೌಟ್ ಏನು ಇಲ್ಲದೆ ಇರೋದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ನಿಮಗೆ ಫ್ಯೂಯಲ್ ಬಂದಿದ್ದು ಡೈರೆಕ್ಟ್ ಕಂಬಸ್ಟನ್ ಚೇಂಬರ್ ಹೊಡಿತಾ ಇರ್ತದೆ. ಒಂದು ಪರ್ಫಾರ್ಮೆನ್ಸ್ ಆಬ್ವಿಯಸ್ಲಿ ಇದೇ ಚೆನ್ನಾಗಿರೋದು ಅದಕ್ಕಿನ್ನ. ಯಾಕಂತಂದ್ರೆ ಇದ್ರಲ್ಲಿ ಬರೋ ಅಷ್ಟು ಫ್ಯೂಯಲ್ಲು ಅದು ಅದ್ರಲ್ಲಿ ಬರಲ್ಲ ಡೈರೆಕ್ಟ್ ಇಂಜೆಕ್ಷನ್ ಅಲ್ಲಿ. ಅದನ್ನ ಕಂಟ್ರೋಲ್ ಮಾಡೋದಕ್ಕೂ ಆಗಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಇರೋದು ಅಂತಂದ್ರೆ ಮೇಯ್ನು ಇದು ಫ್ಯೂಯಲ್ಗೆ ಸೆನ್ಸಿಟಿವ್. ಇದು ಮಿಕ್ಸಿಂಗ್ ಪಕ್ಸಿಂಗ್ ಎಲ್ಲ ಹಾಕ್ಬಿಟ್ರೆ ಇದಕ್ಕೆ ಹಿಂಗ್ ಹೊಡ್ಸ್ಕೊಬಿಡ್ತದೆ. ಅದಕ್ಕೆ ನೀವು ಏನೇ ಮಿಕ್ಸಿಂಗ್ ಹಾಕಿ ಡೈರೆಕ್ಟ್ ಇಂಜೆಕ್ಷನ್ ಆಗಿರೋದ್ರಿಂದ ಅದೇನು ಪ್ರಾಬ್ಲಮ್ ಆಗಲ್ಲ. ಇಂಜೆಕ್ಟರ್ಗಳು ಬೇಗ ಪ್ರಾಬ್ಲಮ್ ಆಗುತ್ತೆ ಈ ಗಾಡಿಗಳಲ್ಲಿ, ಸ್ವಲ್ಪ sensitive to petrol, sorry diesel. ಇನ್ನು ಡೀಸೆಲ್ ಟ್ಯಾಂಕ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಸಿಕ್ಸ್ಟಿ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಮೈಲೇಜ್ ಬಂದು around twelve to fourteen kilometre per litre ಬರುತ್ತೆ. ನಮ್ಮದು ಪಿಜೋನು ಅಷ್ಟೇ ಬರ್ತಾ ಇದೆ, ಡಿ ಯುನು ಡಿ ಐನು ಕ್ಲೋಸ್ ಟು ಅಷ್ಟೇ ಬರುತ್ತೆ. ಸಿಕ್ಸ್ ಸೀಟರ್ ಆ್ಯಕ್ಚುಲಿ ಈ ಗಾಡಿ. ಹೆಂಗೆ ಸಿಕ್ಸ್ ಸೀಟರ್ ಇಲ್ಲಿ ನೋಡಿ, ನಮ್ದೆಲ್ಲ ಏಯ್ಟ್ ಸೀಟರ್ ಅಂತ ಆಗಿದೆ, ಇದು ಸಿಕ್ಸ್ ಸೀಟರು ಸೈಡ್ ವೈಸ್ ಕೊಟ್ಟಿದ್ದಾನೆ. ಅವ್ರಿಗೆ ಗೊತ್ತಾಗೋಯ್ತು ಅದರಲ್ಲೆಲ್ಲ ಏಯ್ಟ್ ಎಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಈಗಿನ ಜನ್ರೇಷನ್ಗೆ ಅಂತೇಳಿ ಸಿಕ್ಸ್ ಸೀಟರ್ಗೆ ಅಪ್ರೂವಲ್ ಕೊಟ್ಟು ಇಲ್ಲೆರಡು ಅಲ್ಲೆರಡು ಮುಂದೆ ಎರಡು.
ಚಟಪಟ ಚಟಪಟ.
Shake shake shake.
ಅದು ಸ್ವಲ್ಪ ಆಗ್ತಾ ಇತ್ತು.
ಬೇಡ ಬ್ರೋ.
ನಡುಗ್ತಾರೆ, ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ಥರ ಗಡ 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 ಅಂತ.
ಇನ್ನು ಟೈರ್ ಸೈಜ್ ನೋಡ್ತೀನಿ ಅಂತಂದರೆ ನನ್ನ ಪ್ರಕಾರ ಇದು ಸ್ಟಾಕ್ ಟೈರ್ ಸೈಜಲ್ಲೇ ಇದೆ. ಟೈರ್ ಬಂದು ನಿಮಗೆ two thirty five seventy sixteen inch wheel ಇದರಲ್ಲಿರೋದು. ನಾವು ಹಾಕಿರೋದು ಏಯ್ಟೀನ್ ಇಂಚ್ ವೀಲು, ಅದರಲ್ಲಿ ಕೂಡ ಬರೋದು ಸಿಕ್ಸ್ಟೀನ್ ಇಂಚ್ ವೀಲ್ಗಳೇ. ಎಗೈನ್ ಬ್ಲೇಡ್ಸ್, ಆಬ್ವಿಯಸ್ಲಿ ಬ್ಲೇಡ್ಸ್ ಅಥವಾ ಲೀಪ್ಸ್ ಲೀಫ್ ಸ್ಪ್ರಿಂಗ್ ಅಂತ ಕರೀತಾರೆ. ಫೋರ್ ಬೈ ಫೋರ್ ಏನು ಅಂತಂದ್ರೆ ಮೇಂಟೆನೆನ್ಸ್ ಆಬ್ವಿಯಸ್ಲಿ ಜಾಸ್ತಿ. ಎರಡು ಡಿಫ್ರೆನ್ಷಿಯಲ್ ಆಟ ಇದೆಯಲ್ಲ, ಎರಡು ದೋಣಿ ಮೇಲೆ ಕಾಲಿಟ್ಟಾಗೆ, ಯಾವ ಕಡೆ ದೋಣಿ ಆ ಕಡೆ ಈ ಕಡೆ ಹೋದ್ರೂ ಕಾಲ್ ಕಿಸ್ಕೊಳ್ಳೋದು ಗ್ಯಾರಂಟಿ.
ಹ್ಮ್
Which means ಯಾವ ಡಿಫ್ರೆನ್ಷಿಯಲ್ ಹೋಗಿ ಹಾಕಿಸ್ಕೊಂಡ್ರು ಕೆಲಸ ಕೆಲಸ ಜಾಸ್ತಿ.
ಕೆಲ್ಸ ಅದೇ
ಇದನ್ನು ಕಡಿಮೆ ರೇಟ್ಗಂತೂ ಈ ಗಾಡಿಗಳು ಸಿಗಲ್ಲ.
ಸಿಗಲ್ಲ.
ಹಳೆ ಜೀಪ್ಗಳೇ ನಾಲ್ಕೈದು ಲಕ್ಷ ಕೊಟ್ಟರು ಕೊಡಲ್ಲ ಅಂತಾರೆ, ಇವೆಲ್ಲ ಒಂದು ಏಳೆಂಟು ಲಕ್ಷದ ಮೇಲೆ ಇರ್ತದೆ.
ಹ್ಮ್ ಆದ್ರೂ ಒಂದು ಕಟು ಸತ್ಯ ಏನು ಅಂದ್ರೆ, ನಾವು ತಗೋಬೇಕು ಅಂದ್ರೆ ಎಲ್ಲಾ ಗಾಡಿಗೂ ರೇಟ್ ಇರ್ತದೆ, ನಾವು ಮಾರಬೇಕು ಅಂದ್ರೆ ಯಾವ ಗಾಡಿಗೂ ರೇಟ್ ಇರಲ್ಲ.
ನಾವು Okay, six seater Thar C R D four wheel drive, six seater A C ಅಂತಿದೆ. ಎ ಸಿ ಇಂಟ್ರೊಡಕ್ಷನ್ ಆಗಿದ್ದೆ ಈ ಗಾಡೀಲಿ ಎರಡು ಸಾವಿರದ ಹನ್ನೆರಡರ ಮೇಲೆ. ಅಡಿಷ್ನಲ್ ಆಗಿ ಏನಪ್ಪ ಅಂತಂದರೆ ಎ ಸಿ ಒಂದು ಸಿಕ್ಕತ್ತೆ. ಎ ಸಿ ಈ ಕಾಲದಲ್ಲಿ ಇಲ್ಲದೆ ಬದುಕೋಕ್ಕೆ ಆಗಲ್ಲ ಮನುಷ್ಯರಿಗೆ ಕಾರಲ್ಲಿ. ಸೊ ಎ ಸಿ ಸಿಗ್ತಾ ಇದೆ. ಇಲ್ಲಿ ನೋಡಿ, ಎ ಸಿಗೆ ಬಟನ್ಗಳು ಕೊಟ್ಟಿದ್ದಾರೆ. ಮ್ಯಾನ್ಯಲ್ಲು, ಆಟೋಮ್ಯಾಟಿಕ್ ಅಲ್ಲ. ಎಲ್ಲಿ ನೀವು ಸಿಸ್ಟಮ್ ಹಾಕ್ಸ್ಕೋಬೋದು. ಇವ್ರು ಯಾಕೆ ಹಾಕ್ಸಿಲ್ಲ ಅಂತಂದರೆ ಇದು ಸಾಫ್ಟ್ ಟಾಪಲ್ಲಿರೋದು, ಹಾಕಿದ್ರೆ ಬಿಚ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಸಾಫ್ಟ್ ಟಾಪಿಗೆ ಏನು ಹಾಕೋಕ್ಕೂ ಭಯ. ಇದೊಂದು ಚೆನ್ನಾಗಿದೆ. ನಮ್ಮದ್ರಲ್ಲಿ ನಿಮಗೆ ಗ್ರ್ಯಾಬ್ ಹ್ಯಾಂಡ್ಲು ಮೆಟಲ್ ಸಿಕ್ಬಿಡ್ತದೆ ಸೀದಾ.
ಗ್ರಾಬ್ ಹ್ಯಾಂಡಲ್ ಇದೆ ಇದೆ ನಮ್ದು ಇದೆ.
ಇದರಲ್ಲಿ ಪ್ಲಾಸ್ಟಿಕ್ ಇದೆ, ಹಿಂಗೆ ಕೊಟ್ಟಿದ್ದಾನೆ. ಸೊ ಕಂಪ್ಲೀಟ್
ಡ್ಯಾಶ್ ಬೋರ್ಡ್ ಕಚ್ಕೊಂಡಂಗಿರುತ್ತೆ, ಇದು ಬಲ್ಜಿಂಗ್ ಆಗಿ ಬಂದಿರುತ್ತೆ ಅಷ್ಟೇ.
ಡ್ಯಾಶ್ ಬೋರ್ಡು ಒಂದು ಸ್ವಲ್ಪ ಗಾಡೀಲಿ ಹಿಂಗೆ ಮುಂದೆ ಬಂದಂಗಿದೆ. ನಮ್ಮದೆಲ್ಲ ಫುಲ್ ಹಂಗೆ ಹೋಗಿ ಹತ್ಕೊಬಿಟ್ಟಿರ್ತದೆ ಬಾಡಿಗೆ. ಫೈಬರು
ಓವರ್ ಆಲ್ ಅದು ಗ್ಲಾಸಲ್ಲು F R P A B S material.
ಗ್ಲಾಸು, ಇದು fibre.
ಏನಿಲ್ಲ, ಒಂಚೂರು ಕಂಫರ್ಟ್ ಮಾಡಿಟ್ಟಿದ್ದಾನೆ ಅಷ್ಟೇ. ನೀವೇನು ಬ್ರೋ ನಾನೇನು ಹೆಂಗೆ ತೆಗಿತಿದ್ದೀರ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಟಿಂಗ್ ಬಟ್ಟೆ
ಕಟಿಂಗ್ ಅಂತ ಒಂದು ಬಟ್ಟೆ ಇಟ್ಟಿದ್ಯಾ
ಕಟಿಂಗ್ ಬಟ್ಟೆ
ಹ್ಞೂ, ನಮ್ಮ ಅಜ್ಜಿ ಮಾಡಿರೋದು ಬ್ರಾ ಅವಾಗಿಂದ.
ಏನೋ? ಈ ಬ ಟಿ ಶರ್ಟ್ ಮತ್ತೆ ಪ್ಯಾಂಟ್ನ ನಿಮ್ಮ ಅಜ್ಜಿ ಮಾಡಿರೋದಾ?
ಹ್ಞೂ, ಅಲ್ಲ ಬಟ್ಟೆ ಅದಕ್ಕೆ ಬೇರೆ ಬಟ್ಟೆ ಇದು.
ಹಾ, ಓ ಹಂಗೆ. ನಮ್ಮ ಅಜ್ಜಿ ಮಾಡಿರೋದು ಅಂದ್ರೆ ನಾನು
ನಮ್ಮ ಅಜ್ಜಿ ಮಾಡಿರೋದು. ಓಕೆ, ಇಲ್ಲಿ ಸೈಡಿಗೆ ಬಂದ್ಬಿಟ್ರೆ ಸೇಮ್ ಎಲ್ಲಾನು ಅದೇ ಮ್ಯಾನ್ಯುಯಲ್ಲು, ಯಾವುದೇ ಇದಿಲ್ಲ ನಮಗೆ.
ಇದೇನ್ ಗೊತ್ತಾ, ಫೈವ್ ಫಿಫ್ಟಿಗೂ ಇದಕ್ಕೂ ಸ್ಕೇಲ್ ತಗೊಂಡು ಅಳತೆ ಮಾಡಿದ್ರು ಸೇಮ್ ಗ್ಯಾಪ್ ಅಲ್ಲೇ ಕೊಟ್ಟಿರ್ತಾರೆ, ಒಂದ್ ಇಂಚು ಹೆಚ್ಚು ಕಡಿಮೆ ಆಗಿರಲ್ಲ.
ಇದು ಅಷ್ಟೇ ಹಂಗೆ ಇದೆ.
ಹ್ಮ್
ಬಟ್ ಏನಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ನಮ್ದ್ರಲ್ಲಿ ಇದೆಲ್ಲ ಇಲ್ಲ, ಬೇಕಾದ್ರೆ ಹಾಕೋಬೋದು.
ಹ್ಮ್ ಇದಿಲ್ಲ, ಅದು ಮೆಟಲ್. ನನಗೆ means me being a four into four person, still I I I prefer ಜೀಪಲ್ಲಿ, ಅಂದ್ರೆ ತಾರು ಜೀಪಲ್ಲಿ ಮಾತಾಡೋದಾದ್ರೆ ಫೈವ್ ಫಿಫ್ಟಿ ಫೈವ್ ಫಾರ್ಟಿ. ನೀನು?
ನಾವು ಅದನ್ನೇ ತಾನೇ ತಗೊಂಡಿದ್ದೀವಿ ಪೆಟ್ರೋಲ್. ಹೇಳೋದಿದ್ದೇನು ಇವತ್ತಿಗೆ Punch S U V,
ಹಾ, ಬರ್ತಾ ಇದೆ ನೋಡಿ Nexon S U V,
Nexon S U V, Harrier S,
Harrier S U V, Curvv S U V, Thar S U V, Fortuner S U V.
Thar S U V, ಆ ಅಜ್ಜಿ Fortuner S U V.
S U ವಿಗೆ ಬೆಲೆನೇ ಉಂಟು.
ಜನಂದು ಮೈಂಡ್ ಸೆಟ್ ಹೆಂಗ್ ಚೇಂಜ್ ಆಗಿದೆ ನೋಡಿ. ಅವ್ರಿಗೆ ಆಲ್ರೆಡಿ ಗೊತ್ತು ನಮ್ಮ ರೋಡ್ ರೆಡಿ ಮಾಡಲ್ಲ.
ಹಾ, ಇಲ್ಲಿ ನೋಡಿ road ಅಂತೂ ರೆಡಿ ಆಗಲ್ಲ
See, there is no difference between Rottweiler and Pomeranian. ಅದು ಕಚ್ಚುತ್ತೆ, ಅದು ಕಚ್ಚುತ್ತೆ, ಅದು ಸ್ನೇಹಿ, ಇದು ಸ್ನೇಹಿ.
ಅಲ್ವಾ?
ಬಟ್ ಹಂಗಂತ ಎಲ್ಲರೂ ಫಾರ್ಚುನರ್ ತಗೊಳಕ್ಕಾಗಲ್ಲ, ಎಲ್ಲರೂ ದೊಡ್ಡ ದೊಡ್ಡ ಗಾಡಿಗಳನ್ನ ತಗೊಳಕ್ಕಾಗಲ್ಲ. ಬಟ್ ಅವ್ರ ಹೆಸರು ಹೇಳ್ಬಿಟ್ಟು ಸೇಲ್ ಮಾಡ್ತಾರಲ್ಲ, ಅದ್ರ ಮೇಲೆ ನಮಗೆ ಪ್ರಾಬ್ಲಮ್ ಇರೋದು.
Yeah, machine is not wrong, marketing is wrong.
S U V ಅಂತ ಹೇಳ್ಕೊಂಡು ಸೇಲ್ ಮಾಡ್ತಾರಲ್ಲ.
Sale ಮಾಡ್ತಾರಲ್ಲ.
ಸರಿ, ಹಂಗಾದ್ರೆ ಥಾರ್ನ ವಿಡಿಯೋ ಇಲ್ಲಿಗೆ ನಾವು ಮುಗಿಸ್ತಾ ಇದ್ದೀವಿ. Thar C R D ಒಂದೊಳ್ಳೆ ಮಜಾ ಕೊಡ್ತು, ಒಂದೊಳ್ಳೆ ಕಂಫರ್ಟ್ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾ ಇರಿ.
Take care,
ಇನ್ನೊಂದು ವಿಡಿಯೋ ಹಾಕೊಂಡು ಆದಷ್ಟು ಬೇಗ ಬರ್ತೀನಿ.
bye bye. ಏನ್ ಸೌಂಡ್ ಅದು?
Forget about the sound. Bye bye.